ಇದರ ಬಗ್ಗೆ ಮಹಾಸ್ವಾಮಿಗಳು ಯಾವ ರೀತಿ ತಮ್ಮ ಶುಭಾಶಯಗಳನ್ನು ಕೋರ್ತಾರೆ, ಅವರ ಮುಖಾಂತರನೇ ತಿಳಿಯೋಣ ಬನ್ನಿ.
ತುಂಬ ಹೃದಯದಿಂದ ಶುಭವನ್ನು ಕೋರ್ತಾ ಇದ್ದೀನಿ. ನೊಂದವರ ಪರವಾಗಿ, ಬಡವರ ಪರವಾಗಿ, ಶೋಷಕ ಮಹಾದೇವಿ ಹೇಳ್ತಾರೆ, ನೊಂದವರ ನೋವ ನೋಯದವರಂತ ಬಲ್ಲರು ಅಂತ. ಹಂಗಾಗಿ ಅವ್ರಿಗೋಸ್ಕರನೇ ಒಂದು ಒಳ್ಳೆಯ ವೇದಿಕೆಯನ್ನು ನಿರ್ಮಾಣ ಮಾಡಿದ್ದಾರೆ. ನವಗ್ರಹ ನ್ಯೂಸ್ ಅಂತಹ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇದರ ಒಂದು ಸುವರ್ಣ ಅವಕಾಶವನ್ನು ಎಲ್ಲ ಸಂಗೀತ ಕಲಾವಿದರು ಸದುಪಯೋಗವನ್ನು ಪಡ್ಕೋಬೇಕು. ಇವತ್ತು ನಾಡಿನಲ್ಲಿ ಸಂಗೀತಕ್ಕೆ ತನ್ನದೇ ಆದಂಥ ಒಂದು ವಿಶಿಷ್ಟವಾದಂತಹ ಗೌರವ ಅನ್ನುವಂತಹದ್ದಿದೆ. ಇವತ್ತು ನಾಡಿನಲ್ಲಿ ಈ ರಾಷ್ಟ್ರಕ್ಕೆ, ಈ ದೇಶಕ್ಕೆ ನಿಜವಾದ ಸಂಪತ್ತು ಯಾರು ಅಂತಂದು ನಾವು ವಿಚಾರವನ್ನು ಮಾಡಿದಾಗ ಕಲಾವಿದರು ಅನ್ನುವಂಥದ್ದು, ಅದರಲ್ಲಿಯೂ ಸಂಗೀತ ಕಲಾವಿದರು ಅನ್ನುವಂಥದ್ದು. ಒಬ್ಬ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಕೆಲಸವನ್ನು Navagraha News Kannada ಚಾನಲ್ ಮಾಡ್ತಾ ಇದೆ. ದಾವಣಗೆರೆಯ ಜನರು ಇದರ ಒಂದು ನಿಮ್ಮ ಹೆಸರನ್ನು ಕೊಟ್ಟು ನೀವೆಲ್ಲ ಸೇರಿಕೊಂಡು ನಿಮ್ಮ ಪ್ರತಿಭೆಯನ್ನು ಅನಾವರಣ ಮಾಡಿ ಈ ಒಂದು ಸದುಪಯೋಗವನ್ನು ಪಡ್ಕೊಳ್ಳಿ ಅಂತ ಈ ಮುಖಾಂತರ ಮನವಿ ಮಾಡ್ತಾ ಇದ್ದೀನಿ.